ಆತ ಕಾಂಗ್ರೆಸ್ ಶಾಸಕರೊಬ್ಬರ ಬಲಗೈ ಬಂಟ, ಎಂಎಲ್ಎ ಬೆಂಬಲಿಗ ಅನ್ನುವಂತಹ ಕೊಬ್ಬು ಬೇರೆ. ಧಿಮಾಕಿನಲ್ಲಿ ಸಾರ್ವಜನಿಕವಾಗಿ ಗನ್ ಹಿಡಿದು ಪೋಸ್ ಬೇರೆ ಕೊಟ್ಟಿದ್ದಾನೆ. ಧುರಂಧರ್ ಚಿತ್ರದ ಸಾಂಗ್ಗೆ ಗನ್ ತೋರಿಸಿ ರೀಲ್ಸ್ ಮಾಡಿದ್ದು ಸಂಕಷ್ಟ ಎದುರಾಗಿದೆ. ಕೈಯಲ್ಲಿ ಗನ್ ಹಿಡಿದು ಧುರಂದರ್ ಸಾಂಗ್ಗೆ ಡ್ಯಾನ್ಸ್, ಅಕ್ಕಪಕ್ಕ ಬಾಡಿಗಾರ್ಡ್ಗಳು ಬೇರೆ. ಏನ್ ಬಿಲ್ಡಪ್ಪು, ಏನ್ ದೌಲತ್ತು. ಮತ್ತೊಂದು ವಿಡಿಯೋದಲ್ಲಿ ಗರಿ ಗರಿ ನೋಟುಗಳನ್ನ ತೋರುತ್ತಾ ಸ್ಟೆಪ್ಸ್. ಕಲಬುರಗಿ ಜಿಲ್ಲೆಯಲ್ಲಿ ಈ ವಿಡಿಯೋಗಳು ಹಲ್ಚಲ್ ಎಬ್ಬಿಸಿದೆ. ಶಾಸಕ MY Patil ಬಂಟ ಕೈ ಮುಖಂಡನ ಬಿಲ್ಡಪ್. ಗನ್ ಹಿಡಿದು ರೀಲ್ಸ್ ಮಾಡಿದ್ರೂ ಕ್ರಮ ಕೈಗೊಳ್ಳದ ಪೊಲೀಸರು. ಹೀಗೆ ಬಿಟ್ಟಿ ಶೋಕಿ ಮಾಡ್ತಾ ಇರುವಂತಹ ಇವರ ಹೆಸರು Matheen Patel, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ. ಇದಷ್ಟೇ ಅಲ್ಲ, ಶಾಸಕ MY ಪಾಟೀಲ್ರ ಬಲಗೈ ಬಂಟ. ಇತ್ತೀಚೆಗೆ ಮದುವೆಯೊಂದರಲ್ಲಿ ಗನ್ ಹಿಡಿದು ಧುರಂಧರ್ ಸಿನಿಮಾ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು. ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿದ್ದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. Matheen Patel ವಿರುದ್ಧ ಪೊಲೀಸರು ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಬಿಜೆಪಿ ಮುಖಂಡರು ಕಿಡಿಕಾರ್ತಿದ್ದಾರೆ.
ಜೋಬಿಂದ ಗನ್ ತೆಗೆದಿದ್ದು ಮತ್ತು ಅವನು ಹೀಸ್ ಕ್ಯಾರಿಂಗ್ ಲೈಸೆನ್ಸ್. ಬೇರೆಯವ್ರು ಯಾರಾದರೂ ಇದು ಮಾಡಿದರೆ ಇಮಿಡಿಯೇಟಾಗಿ ಅವನಿಗೆ ಅರೆಸ್ಟ್ ಮಾಡ್ತಿದ್ರು ಅಥವಾ ಏನಾದರೂ ಒಂದು ಸೆಕ್ಷನ್ ಹಾಕಿ ಅವ್ನಿಗೆ ಒಳಗಡೆ ಹಾಕ್ತಿದ್ರು. ಬಟ್ ಇಲ್ಲಿ ತನಕ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ಇಷ್ಟೊಂದು ಮಾಧ್ಯಮದಲ್ಲೆಲ್ಲ ಬಂದಿದೆ. ಇವನಿಗೆ ಅಷ್ಟು ಸಪೋರ್ಟ್ ಇದೆ ಶಾಸಕರು ಮತ್ತು ಶಾಸಕರ ಪುತ್ರದು.
ಒರಿಜಿನಲ್ ಗನ್ ಅಲ್ಲ, ಆಟಿಕೆ ಗನ್ ಎಂದ ಕೈ ಮುಖಂಡ. ಇನ್ನು ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಕೈ ಮುಖಂಡ Matheen Patel ಥಂಡ ಹೊಡೆದಿದ್ದಾನೆ. ಮಕ್ಕಳ ಒತ್ತಾಯದ ಮೇರೆಗೆ ತಾನು ಡ್ಯಾನ್ಸ್ ಮಾಡಿದೆ, ನಾವು ಹಿಡಿದುಕೊಂಡಿದ್ದು ರಿಯಲ್ ಗನ್ ಅಲ್ಲ, ಆಟಿಕೆ ಗನ್ ಅಂತ ಸಮಜಾಯಿಷಿ ನೀಡಿದ್ದಾನೆ.
ಕೊಟ್ಟು ನಮ್ಮ ನಮ್ಮ ಮಗ ಅದ, ನಮ್ಮ ಮಕ್ಕಳು ಎಲ್ಲ ಅದ, ಪಾಪ ನೀವು ಒಂದು ಪಾತ್ರ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡೋಣ. ಒಂದು ನಾವೊಂದು ಅದರಲ್ಲಿ ಒಂದು ಮನೆ ಕುಟುಂಬದ ಕಾರ್ಯಕ್ರಮದಲ್ಲಿ ಒಂದು ಪಾತ್ರ ಮಾಡಿದ್ದೇನೆ ಅಷ್ಟೇ. ಅದಕ್ಕೆ ಬಿಟ್ಟು ನಾನು ಒಂದು ಅಲ್ಲಿ ಏನು ಕಾರ್ಯಕ್ರಮದಲ್ಲಿ ಶೂಟ್ ಮಾಡಲಿಲ್ಲ. <clears throat> ನಾನು ಏನೋ ನಾನು ಜರ ಜವಾಬ್ದಾರಿ ಸ್ಥಾನದಾಗ ಇಟ್ಟುಕೊಂಡು ಆ ಥರ ಏನಿಲ್ಲ. ಒಂದು ಮನೆತನ ಕಾರ್ಯಕ್ರಮದಲ್ಲಿ ಏನೋ ಮಕ್ಕಳ ರಿಕ್ವೆಸ್ಟ್ ಮಾಡಿದ್ಮೇಲೆ ಒಂದು ಒಂದು ಸೀನ್ ಮಾಡಿದ್ದೀನಿ ಅಷ್ಟೇ, ಒಂದು ಪಾತ್ರ.
ಈ ಮಧ್ಯೆ ಮತೀನ್ ಪಟೇಲ್ರ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಶಾಸಕ MY Patil ಪುತ್ರ ಅರುಣ್ ಕುಮಾರ್ ಮದುವೆಯಲ್ಲಿ ಗರಿಗರಿ ನೋಟುಗಳನ್ನ ತೋರಿದ್ದು ಇದು ಕೂಡ ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನೊಂದೆಡೆ ಜನಾಕ್ರೋಶದ ಬಳಿಕ ಪೊಲೀಸರು ಎಚ್ಚೆತ್ತುಕೊಂಡಿದ್ದು ಮತೀನ್ ಪಟೇಲ್ಗೆ ನೋಟಿಸ್ ನೀಡಿದ್ದು ಇವರ ಬಳಿ ಇದ್ದಂತಹ ಗನ್ ಅಸಲಿಯ ನಕಲಿಯ ಅನ್ನೋದರ ತನಿಖೆ ನಡೆಸಿದ್ದಾರೆ. ಆರೋಪ ಸಾಬೀತಾದ್ರೆ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಕ್ರಮದ ಎಚ್ಚರಿಕೆ ನೀಡಲಾಗಿದೆ.
ಎರಡು ವೆಪನ್ಸ್ಗಳ ಬಗ್ಗೆ ಪರಿಶೀಲನೆ ಮಾಡಿ ಹೇಳಿದ್ವಿ. ಅದು ಏನು ನೈಜ ವೆಪನ್ನ ಇಲ್ಲ ಮತ್ತು ಎರಡು ಅವರಿಗೆ ಪರವಾನಗಿ ಇದೆಯಲ್ಲ. ಒಂದು ವೇಳೆ ಪರವಾನಗಿ ಇಲ್ಲ ಅಂತಂದರೆ ಡೈರೆಕ್ಟ್ ನೇರವಾಗಿ ನಾವು ಆರ್ಮ್ಸ್ ಆ್ಯಕ್ಟಲ್ಲಿ ಪ್ರಕರಣ ದಾಖಲು ಮಾಡಬೇಕಾಗತ್ತೆ.
ಒಂದು ವೇಳೆ ಲೈಸೆನ್ಸ್ ಇದ್ದರೂ ಕೂಡ ಅದು ಲೈಸೆನ್ಸ್ ಕಂಡೀಷನ್ಸ್ ಏನು ಉಲ್ಲಂಘನೆ ಆಗಿದೆ ಅದ್ರ ಬಗ್ಗೆನೂ ಕೂಡ ಪರಿಶೀಲನೆ ಮಾಡ್ತೀವಿ.
ಬಿಜೆಪಿಯವರು ಪದೇ ಪದೇ ರಿಪಬ್ಲಿಕ್ ಆಫ್ ಕಲಬುರಗಿ ಅಂತ ಕಾಂಗ್ರೆಸ್ನವರ ವಿರುದ್ಧ ಕಿಡಿಕಾರ್ತಾನೆ ಇರುತ್ತೆ. ಕೈ ಮುಖಂಡ ಗನ್ ವಿಡಿಯೋ ವಿಪಕ್ಷಕ್ಕೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ. Dattatreya Patil, T V nine, Kalaburagi.